ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನೋಡಿ, ಮಕ್ಕಳು ಬಟ್ಟೆ ಆದರೂ ಪರವಾಗಿಲ್ಲ, ನಮ್ಮ ಬಟ್ಟೆ ಆದರೂ ಪರವಾಗಿಲ್ಲ, ದೊಡ್ಡವ್ರದ್ದಾದ್ರೂ ನಿಮಗೆ ಜಾಗ ಚಿಕ್ಕದಾಗಿದೆ, ನಮಗೆ ಜೋನ್ಸ್ ಇಟ್ಕೊಳಕ್ಕೆ ಆಗ್ತಾಯಿಲ್ಲ, ಹೆಂಗೆ ಜೋಡಿಸ್ಕೋಬೇಕು ಅಂದರೆ ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ, ಓಕೆನಾ? ನಾನು ಫಸ್ಟು ಜೋನ್ಸ್ ಇಟ್ಕೊಂಡಿದ್ದೆ ಮಕ್ಕಳು ಬಟ್ಟೆನೆಲ್ಲ, ಜೋನ್ಸ್ ಅಂದರೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ನನಗೆ ಎಲ್ಲ ಬಿದ್ದೋಗ್ತಾಯಿತ್ತು, ಮತ್ತು ಮೆಸ್ಸಿ ಮೆಸ್ಸಿ ಥರ ಕಾಣ್ತಾಯಿತ್ತು, ಮತ್ತು ಒಂದು ತೊಗೊಂಡ್ರೆ ಒಂದು ಸಂದಿಲಿ ಹಾಕ್ಬಿಟ್ಟಿದ್ದು ನನ್ನ ಮಕ್ಕಳು. ಅದಕ್ಕೆ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡು ಈ ಥರ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ನಾನೆಲ್ಲ ಕಬೋರ್ಡಿರೋ ಬಟ್ಟೆನ ತೆಗೆದುಬಿಟ್ಟಿದ್ದೀನಿ ಎಲ್ಲದನ್ನು. ಎಷ್ಟು ಜಾಸ್ತಿ ಇದೆ ನೋಡಿ, ಅದು ಫೋಲ್ಡ್ ಮಾಡಿ ಇಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡಿ. ಫಸ್ಟ್ ನಾನೆಲ್ಲ ಬಟ್ಟೆಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ನಾನು ಫುಲ್ಲು ಕ್ಲೀನಾಗಿ ಇದು ವಿಮ್ ಹಾಕೊಂಬಿಟ್ಟು ನೀರಲ್ಲಿ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡು ಜಿರಳೆ ಎಲ್ಲ ಇರುತ್ತೆ ಅಲ್ವಾ, ಒಂದೊಂದು ಚಿಕ್ಕ ಚಿಕ್ಕದು, ಅದೆಲ್ಲ ಇದು ಮಾಡಿದೆ, ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ಒಳಗೆ ಹೊರಗೆ ಎಲ್ಲ ಕ್ಲೀನಾಗಿ ಒರೆಸ್ಕೊತೀನಿ. ಹೊರಗೆಲ್ಲ ಒರೆಸ್ಕೊಂಡೆ ಎಲ್ಲ ನೋಡಿ, ಈ ಥರ ಎಲ್ಲ ಫುಲ್ಲೂ ಒಳಗೆ ಒರೆಸ್ಕೊಬಿಟ್ಟಿದ್ದೀವಲ್ಲ, ಹಂಗೇನೆ ಸ್ವಲ್ಪ ಕಬೋರ್ಡೆಲ್ಲ ಮುಟ್ಟಿರ್ತಾರಲ್ಲ ಕೈದು, ತೆಗ್ದು ತೆಗ್ದು ಡೋರೆಲ್ಲ ಅದೆಲ್ಲ ಫುಲ್ಲು ಒಂದು ಸ್ವಲ್ಪ ಎಣ್ಣೆದೆಲ್ಲ ಆ ಥರ ಎಲ್ಲ ಆಗಿರುತ್ತೆ. ಆವಾಗ ಹಂಗೇನೆ ಅದನ್ನು ಕ್ಲೀನಾಗಿ ಮೇಲ್ಗಡೆ ಎಲ್ಲ ಒರೆಸ್ಕೋಬೇಕು. ನೋಡಿ, ನಾನು ಈ ಥರ ಹಾಕ್ಸ್ಕೊಂಡಿದ್ದೀನಿ, ಅದಕ್ಕೆ ಚೆನ್ನಾಗಿದೆ ನೋಡಿ. ತೆಗ್ಸಿದ್ದೀನಿ ನಾನು, ತೆಗೆಸ್ಬಿಟ್ಟು ರಿಂಗ್ನ ಮೇಲ್ಗಡೆ ಹಾಕಿಸ್ದೆ. ಅದು ಆ್ಯಂಗರ್ದೆಲ್ಲ ಕೊಟ್ಟಿರ್ತಾರಲ್ಲ, ಅದಕ್ಕೇ ಅದು ಆ್ಯಂಗರು ಕೆಳಗಿದ್ರೆ ಫ್ರಾಕ್ ಎಲ್ಲ ಕೆಳಗೆ ಆಗ್ತಾಯಿತ್ತು. ನಾನು ಅದಕ್ಕೇ ಸ್ವಲ್ಪ ಮೇಲೆ ಇರಲಿ ಅಂತ ಆ ಹೊಲ್ಗೆ ತೆಗೆಸ್ಬಿಟ್ಟು ನಾನು ಅದೇ ಇದು ಬರುತ್ತಲ್ಲ ಪ್ಲೇವುಡ್ದು, ಅದನ್ನು ತೆಗೆಸ್ಬಿಟ್ಟು ನಾನು ಮೇಲ್ಗಡೆ ಹಾಕಿಸ್ದೆ. ಆವಾಗ ಫ್ರಾಕ್ ನೋಡಿಕೊಂಡೆ, ಲೆಂತ್ ನೋಡ್ಕೊಬಿಟ್ಟು ನಾನು ಮೇಲ್ಗಡೆ ಹಾಕ್ಸಿದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಈ ಥರ ಹಾಕ್ಸ್ಕೊಡಿ ಅಂತ. ಅವರು ವುಡ್ ವರ್ಕ್ ಮಾಡ್ತಾರಲ್ಲ, ಕಾರ್ಪೆಂಟ್ರ್ ಇರ್ತಾರಲ್ಲ, ಅವ್ರ ಕೈಯಲ್ಲಿ ನಮಗೆ ಹಾಕ್ಸ್ಕೊಟ್ರು. ನೋಡಿ, ಈ ಥರದ್ದು ನೀವು ಫಸ್ಟು ಆ್ಯಂಗರ್ ತಗೊಳ್ಳಿ. ಆ್ಯಂಗರ್ ಇದು ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ, ಪಾತ್ರೆ ಅಂಗಡಿಲೆಲ್ಲ 100 ರೂಪಾಯಿಗೆ 80 ರೂಪಾಯಿಗೆಲ್ಲ ಎಷ್ಟೊಂದು ಬರುತ್ತೆ. ನೀವು ನಿಮಗೆ ಕ್ವಾಲಿಟಿ ಬೇಕು ಅಂದರೆ ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ತೊಗೋಬೋದು. ಚೆನ್ನಾಗಿರೋದೆಲ್ಲ ಕ್ವಾಲಿಟಿದೆ, ಎಷ್ಟು ಚೆನ್ನಾಗಿರೋದು ವುಡ್ ವರ್ಕ್ ವುಡ್ಡಿಂದೆಲ್ಲ ಬರುತ್ತೆ. ನನಗೆ ಸಾಕು ಇವಾಗಿಗೆ ನನ್ನ ಮಕ್ಕಳೆಲ್ಲ ತಗೊಳಕ್ಕೆ ಒಂದೊಂದು ಮುರಿದಾಕ್ಬಿಟ್ಟಿರ್ತಾರೆ, ಅದಕ್ಕೆ ಯೂಸ್ ಅಂತ ಇರ್ತಾರೆ. ಎಷ್ಟು ದಿವಸ ಬರುತ್ತೆ ಅಷ್ಟು ದಿವಸ ಬಾಳಿಕೆ ಬರಲಿ, ಆಮೇಲೆ ಬೇಕಾದ್ರೆ ಚೆನ್ನಾಗಿರೋದು ತೊಗೊಳೋಣ ಅಂತ ಇವಾಗಿಗೆ ನಾನು ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾನು ನೋಡ್ಕೊಂಡಿದ್ದೀನಿ, ಲೆಂತ್ ನೋಡ್ಕೊಂಡು ನಾನು ಮೇಲ್ಗಡೆ ಹಾಕ್ಸ್ಕೊಂಡಿದ್ದೀನಿ. ಫ್ರಾಕ್ ಎಲ್ಲ ಸ್ವಲ್ಪ ಇದು ಲಂಗ ಬ್ಲೌಸು ಫ್ರಾಕ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ, ಲಾಂಗ್ ಫ್ರಾಕ್ ಎಲ್ಲ ಉದ್ದ ಇರುತ್ತಲ್ಲ, ಅದಕ್ಕೆ ನೋಡ್ಕೊಬಿಟ್ಟು ಲೆಂತ್ ನೋಡಿ ನಾನು ಮೇಲ್ಗಡೆ ಹಾಕ್ಸ್ಕೊಂಡಿದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನೀವು ಇಟ್ಕೊಳೋದ್ರಿಂದ ಚೆನ್ನಾಗೂ ಕಾಣುತ್ತೆ. ಒಂದು ಕಡೆ ವೇಲು, ಒಂದು ಕಡೆ ಟಾಪು, ಆ ಥರ ಎಲ್ಲ ಮೆಸ್ಸಿ ಥರ ಕಾಣೋದಿಲ್ಲ. ನೋಡಿ, ನಾನು ಸ್ಟಿಚ್ ಮಾಡಿರೋದೆಲ್ಲ ಅದು ಲಂಗ ಬ್ಲೌಸೆಲ್ಲ ಇದೆಯಲ್ಲ, ಅದನ್ನು ಮತ್ತು ರೆಡಿಮೇಡ್ ಡ್ರೆಸ್ಸು ಎಲ್ಲ ಅದು ನಾನು ಆ್ಯಂಗರ್ಗೆ ಹಾಕಿ ಹಾಕಿ ನಾನು ಇಡ್ತಾಯಿದ್ದೀನಿ.
ನೋಡಿ, ಫೈನಲಾಗಿ ನಾನು ಎಲ್ಲದನ್ನು ಜೋಡಿಸ್ದೆ. ನಿಮಗೆ ಚಿಕ್ಕ ಚಿಕ್ಕ ತೆಳ್ಳಗಿದ್ರೆ ಒಂದ್ರಕ್ಕೊಂದು ಸೇರಿಸ್ಬಿಟ್ಟು ಇಡ್ಬೋದು. ಒಂದು ಸೈಡ್ ಫ್ರಾಕ್ ಇಟ್ಕೊಂಡಿದ್ದೀನಿ, ಒಂದು ಸೈಡೆಲ್ಲ ಲಂಗ ಬ್ಲೌಸು ಮತ್ತು ಚಿಕ್ಕ ಚಿಕ್ಕದೆಲ್ಲ ಸೆಟ್ ಇರುತ್ತಲ್ಲ, ಸೆಟ್ ಸೆಟ್ ಹಾಕಿ ಹಾಕಿ ನೀವು ಹ್ಯಾಂಗರಲ್ಲಿ ಹಾಕಿ ಇಟ್ಬಿಡಿ. ಆವಾಗ ಮಕ್ಕಳಿಗೂ ತಗೊಳಕ್ಕೂ ಈಸಿ ಆಗುತ್ತೆ. ಒಂದು ಕಡೆ ವೇಲು, ಒಂದು ಕಡೆ ಇದು ಟಾಪ್, ಆ ಥರ ಎಲ್ಲ ಮಿಸ್ ಆಗೋದಿಲ್ಲ. ನೋಡಿ, ನೆಕ್ಸ್ಟ್ ನಾನು ಇವಾಗ ಟೀ ಶರ್ಟು ಮತ್ತು ಜೀನ್ಸ್ ಪ್ಯಾಂಟು ಮತ್ತು ಮನೆಗೆ ಹಾಕ್ಕೊಳೋದು ಅದೆಲ್ಲ ಬೇಕಲ್ಲ, ಅವನ್ನೆಲ್ಲ ಒಂದ್ರೊಳಗೊಂದು ಇಟ್ಟರೆ ನಾವು ಫೋಲ್ಡ್ ನಾವು ಅಕಸ್ಮಾತ್ ವಾಶ್ ಮಾಡಿದ್ರೂ ಬಟ್ಟೆನ ನಮಗೂ ಇಡೋಕ್ಕೂ ಈಸಿ ಆಗ್ಬಿಡುತ್ತೆ. ಈ ಥರದ್ದು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೀನಿ. ಇದು 90 ಅದೇ 1000 ಅನಿಸುತ್ತೆ, 999 ಅನಿಸುತ್ತೆ. ನಾನು ತೊಗೊಂಡೆ. 6 ಬಾಕ್ಸ್ ಬರುತ್ತೆ, ವರ್ತಿದೆ. ನನಗೇನು ಅಷ್ಟೊಂದೇನು ಇದು ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತೆ, ಅದಕ್ಕೆ ನಾನು ತೊಗೊಂಡಿದ್ದೀನಿ. ನೋಡಿ, 6 ಬಾಕ್ಸ್ ಬಂದಿತ್ತು. ಈ ಟೀ ಶರ್ಟ್ಸ್ ಎಲ್ಲ ನೀವು ಒಂದು ಕಡೆ, ಆಮೇಲೆ jeans pant, frocks, soft frocks, ಮಿಡಿಗಳು ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಬೋದು. ನಮ್ಮದು ಅಷ್ಟೇ, ನಾವು ದೊಡ್ಡವ್ರದ್ದು ಅಷ್ಟೇ, ಲೆಗ್ಗಿನ್ಸು ಮತ್ತು ಟಾಪ್ಸು, ಸೆಟ್ಟು, ಆಮೇಲೆ ನಿಮ್ಮದು ಗೌನ್ಗಳು, ಚೂಡಿದಾರ, ಈ ಥರ ಟಾಪ್ ಇವೆಲ್ಲ ನಾವೂ ಇಟ್ಕೊಬೋದು. ಅದಕ್ಕೆ ನೀವು ತಗೋಬೋದು, ಚೆನ್ನಾಗಿರುತ್ತೆ. ಅಮೆಜಾನ್ನಲ್ಲಿ ಒಂದ್ಸಲಿ ಬೇಕಂದರೆ ತಗೊಳ್ಳಿ, ನಾನು ತಗೊಳ್ಳಿ ಅಂತ ಏನು ಹೇಳ್ತಾ ಇಲ್ಲ, ನಿಮಗೆ ಇಟ್ಕೊಳಕ್ಕೂ ಈಸಿ ಆಗುತ್ತೆ ಅಂತ. ನೋಡಿ, ನನ್ನ ಮಗಳದೆಲ್ಲ ಟೀ ಶರ್ಟ್ಸ್ ಎಲ್ಲ ಬರುತ್ತಲ್ಲ, ಜೀನ್ಸ್ ಮೇಲೆ ಕ್ರಾಪ್ ಟಾಪ್ ಥರದ್ದು, ಅವೆಲ್ಲ ಟೀ ಶರ್ಟ್ ಒಂದು ಸೈಡ್ ಇಟ್ಟಿರ್ತೀನಿ. ಆಮೇಲೆ ಮನೆಗೆ ಹಾಕೋಣ ಟೀ ಶರ್ಟ್ಸ್ ಎಲ್ಲ ಒಂದು ಸೈಡು, ಲೆಗ್ಗಿನ್ಸ್ ಎಲ್ಲ ಮನೆಗೆ ಹಾಕೋಣದು, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊತೀನಿ. ನಿಮಗೂ ಈಸಿ ಆಗುತ್ತೆ. ಮಕ್ಳದ್ದು ಅಷ್ಟೇ, ಗಂಡು ಮಕ್ಳದಾದ್ರೂ ಅಷ್ಟೇ, ಜೀನ್ಸ್ ಪ್ಯಾಂಟು, ಟೀ ಶರ್ಟ್ಸು ಮತ್ತು ಶಾರ್ಟ್ಸು ಆ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಬೋದು, ಚೆನ್ನಾಗೂ ಕಾಣುತ್ತೆ. ನಮಗೂ ಮೆಸ್ಸಿ ಥರ ಅನಿಸಲ್ಲ, ಅಲ್ಲಿ ಇಲ್ಲಿ ಒಂದೊಂದು ಇಡೋದು. ಮಕ್ಕಳು ಅಮ್ಮ ಅದು ಎಲ್ಲಿ ಇದೆಲ್ಲಿ ಅಂತ ಕೇಳ್ತಿರ್ತಾಳೆ. ಅದಕ್ಕೆ ನಾನು ಇರಲಿ ಅಂದ್ಬಿಟ್ಟು ನಾನು ಅಮೆಜಾನ್ನಲ್ಲಿ ತಗೊಂಡೆ. ಚೆನ್ನಾಗೂ ಇರುತ್ತೆ ಎಲ್ಲ, ಒಂದು ಕ್ಲೀನಾಗೂ ಕಾಣುತ್ತೆ. ಕಬೋರ್ಡ್ ತೆಗ್ದಿದ ತಕ್ಷಣ ಮಕ್ಳಿಗೂ ಖುಷಿ ಅನಿಸುತ್ತೆ. ಟೀ ಶರ್ಟ್ಸ್ ಎಲ್ಲ ಇಲ್ಲಿದೆ ಅಂದ್ಬಿಟ್ಟು ಅವಳು ಮತ್ತೆ ವಾಶ್ ಮಾಡಿದಾಗ ಅವಳು ಅವಳ್ದು ಅವಳ ಇಟ್ಕೊತಾಳೆ, ಅಪ್ಪು ನನ್ನ ಮಗನ ನನ್ನ ಮಗನೇ ಇಟ್ಕೊತಾನೆ. ನೋಡಿ, ಈ ಥರ ಫ್ರಾಕ್ಸ್ ಎಲ್ಲ ಇವಾಗ ಸಾಫ್ಟ್ ಫ್ರಾಕ್ಸ್ ಎಲ್ಲ ಒಂದು ಹತ್ರ ಇಟ್ಟಿರ್ತೀನಿ. ಅವಳಿಗೆ ಬೇಕು ಅಂದಾಗ ಮೆಲ್ಲಗೆ ತೊಗೊಂಡು ಹಂಗೇನೆ ಫೋಲ್ಡ್ ಮಾಡಿ ಮತ್ತೆ ಅವಳೇ ಇಟ್ಕೊತಾಳೆ. ನೋಡಿ, ಈ ಥರ ನೀವು ಬೇಕಾದ್ರೆ ನೀವೆಲ್ಲ ಮಕ್ಳು ಬಟ್ಟೆನೆಲ್ಲ ಈ ಥರ ಜೋಡಿಸಿ ಇಟ್ಕೊಳ್ಳಿ, ಅವ್ರಿಗೂ ಖುಷಿ ಅನಿಸುತ್ತೆ. ನೀವು ವಾಶ್ ಮಾಡಿದ್ರು ನಾವು ಫೋಲ್ಡ್ ಮಾಡಿದ್ರು ನಮ್ಮಮ್ಮ ಎಷ್ಟು ಚೆನ್ನಾಗಿ ಇಟ್ಟಿರ್ತಾರಪ್ಪ, ನಾವು ಮತ್ತೆ ಇಡಬೇಕು ಅಂದ್ಕೊಂಡು ಅವರು ಕ್ಲೀನಾಗಿ ಮತ್ತೆ ಜೋಡಿಸಿಟ್ಟಿರ್ತಾರೆ. ನನ್ನ ಮಗಳು ಮಾತ್ರ ಅವಳೇ ಕ್ಲೀನಾಗಿ ಇಟ್ಕೊಂಡಿರ್ತಾಳೆ, ಅವಳು ಬಟ್ಟೆ ಎಲ್ಲ ಮುಟ್ಟಂಗೆ ಇಲ್ಲ. ಇವಾಗ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ಲ, ಬಂದುಬಿಟ್ಟು ಕೇಳ್ತಾಳೆ, ಅಮ್ಮ ನನ್ನ ಬಟ್ಟೆ ಎಲ್ಲ ಯಾಕೆ ಮುಟ್ಟಿದ್ಯಾ, ನನ್ನ ಬಟ್ಟೆ ನಾನೇ ಮಡ್ಚಿಟ್ಕೊತೀನಿ ಅಂತ ಹೇಳ್ತಾಳೆ. ನಾನು ಅದಕ್ಕೆ ಇರಲಿ ಅಮ್ಮು, ನಾನು ಮಡ್ಚಿಟ್ಟಿರ್ತೀನಿ ಕ್ಲೀನಾಗಿ ಅಂತ ಅಂತೀನಲ್ಲ, ಅವಾಗ ಸುಮ್ಮನೆ ಆಗ್ತಾಳೆ. ನೋಡಿ, ಜೀನ್ಸ್ ಪ್ಯಾಂಟ್ಸು ಎಲ್ಲದನ್ನು ಸಪ್ರೇಟ್ ಸಪ್ರೇಟ್ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗೂ ಕಾಣುತ್ತೆ. ನಮ್ಗೆ ಬೇಕಾ ನೀವು ಒಂದ್ಸಲ ಈ ಥರ ನೋಡಿ ತೊಗೊಂಡು ನೀವು ಜೋಡಿಸಿ ಇಟ್ಕೊಳ್ಳಿ, ನಿಮಗೆ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ನಾನು ಸ್ಕರ್ಟ್ಸು, ಮಿಡಿ, ಫ್ರಾಕ್ಸು ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ. ನೋಡಿ, ಎಲ್ಲ ಆಯ್ತು. ಇವಾಗ ನಾನು ಇಡ್ತಾಯಿದ್ದೀನಿ. ನೀವು ಅಕಸ್ಮಾತ್ ಚಿಕ್ಕ ಮನೆ ಇದೆ, ನಿಮಗೆ ಇಡೋಕ್ಕೆ ಜಾಗ ಇಲ್ಲ ಅಂತಂದರೆ ಈ ಥರ ನೀವು 6 ಬಾಕ್ಸ್ ತೊಗೊಂಡ್ರು ಒಂದ್ರ ಮೇಲೆ ಒಂದು ಬಟ್ಟೆ ಇಟ್ಕೋಬೋದು. ಅದ್ರ ಮೇಲೆ ನೀವು ಬೇಕಾದ್ರೆ ಒಂದು ವೇಲು ಏನಾದರೂ ಮುಚ್ಚಿಟ್ಕೋಬೋದು. ಏನು ಅಷ್ಟಾಗಿ ಏನು ನಮ್ಗೆ ಗಲೀಜಾಗಿ ಏನು ಕಾಣಿಸಲ್ಲ. ನಾವು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಬಿಟ್ಟು ಒಂದು ತೊಗೊಂಡೋಗಾಗ ಎಲ್ಲ ಬಿದ್ದೋಗ್ಬಿಡುತ್ತೆ. ಈ ಥರ ನಾವು ಬಾಕ್ಸ್ ಬಾಕ್ಸ್ನ ಹಾಕಿ ನಾವು ಸ್ಯಾರಿಗಳಾಗಲಿ ಬ್ಲೌಸ್ಗಳಾಗಲಿ ಎಲ್ಲ ಇಟ್ಬಿಟ್ಟು ನಾವು ಒಂದು ವೇಲ್ ಮುಚ್ಚಿಟ್ಕೊಂಡ್ರೆ, ಅಕಸ್ಮಾತ್ ನಾನು ಚಿಕ್ಕ ಮನೆ ಇದೆ, ನೀವು ಬಾಡಿಗೆ ಮನೇಲಿದ್ದೀರಾ, ಜಾಗ ಚಿಕ್ಕದಾಗಿದೆ ಅಂತಂದರೆ ಈ ಥರ ಮಾಡ್ಕೋಬೋದು. ತಗೊಂಡು ನಾವು ಬಾಕ್ಸ್ಗಳಲ್ಲಿ ಹಾಕಿ ಇಟ್ಬಿಟ್ಟು ನಾವು ಒಂದು ಸೈಡ್ ಇಟ್ಕೋಬೋದು. ಒಂದ್ರ ಮೇಲೆ ಒಂದು ಇಟ್ಟರು 6 ಬಾಕ್ಸ್ ಬರುತ್ತೆ. ನನ್ನ ಮಗನಿಗೊಂದು ತಗೊಂಡಿದ್ದೀನಿ, ಇವಳಿಗೆ 5 ಬಾಕ್ಸಲ್ಲಿ ಇವಳಿಗೆ ಹಾಕಿಟ್ಟಿದ್ದೀನಿ. ಒಂದು ಕಡೆ ಶಾರ್ಟ್ಸು ಪೆಟಿಕೋಟೆಲ್ಲ ಚಿಕ್ಕದೊಂದು ಇದು ಮಾಡಿಬಿಟ್ಟು ಇಟ್ಟಿದ್ದೀನಿ. ನೋಡಿ, ಎಲ್ಲ ಫೈನಲಾಗಿ ಫುಲ್ಲು ಕ್ಲೀನ್ ಮಾಡಿದ್ದೀನಿ ಎಲ್ಲದನ್ನು. ಎಷ್ಟು ಚೆನ್ನಾಗೂ ಕಾಣುತ್ತೆ ಗೊತ್ತಾ, ನಮಗೆ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಐಡಿಯಾ ಓಡಿಸ್ಕೊಂಡು ಈ ಥರ ಮಾಡಿಸ್ಕೊಂಡೆ. ಎಲ್ಲ ಫ್ರಾಕ್ಸ್ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೆ, ಎಲ್ಲ ಬಿದ್ದೋಗ್ತಿತ್ತು, ಚೆನ್ನಾಗೂ ಕಾಣ್ತಾ ಇರಲಿಲ್ಲ. ನೋಡಿ, ಅವಳದು ಉಂಡಿ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ, ಅವಳದು ಮುಟ್ಟಂಗಿಲ್ಲ ಏನು ಕಬೋರ್ಡ್ ನಾನು. ನೋಡಿ, ಅವಳದು ಜಾಮಿಟ್ರಿ ಬಾಕ್ಸು, ಕ್ರಯನ್ಸ್ ಯಾವುದು ನಾನು ಕ್ಲೀನೇ ಮಾಡೋದಿಲ್ಲ, ಅವಳೇ ಎಲ್ಲ ಮಾಡ್ಕೊತಾಳೆ ಕ್ಲೀನಾಗೆ. ನೋಡಿ, ಅವಳ ಪರ್ಸ್ ಅವಳ ಹತ್ರ ಎಷ್ಟು ತುಂಬ ಎಷ್ಟು ವರ್ಷದಿಂದ ಇಟ್ಕೊಂಡಿರ್ತಾಳೆ ಗೊತ್ತಾ. ಒಂದು ಪೌಚ್ ಆಗಲಿ, ಪೆನ್ಸಿಲ್ ಆಗಲಿ, ಏನೇ ಆಗಲಿ ಅವಳದು ತುಂಬ ಒಂಥರ ಇದು ಮೆಮೊರಿ ಥರ ಇಟ್ಕೊಂಡಿರ್ತಾಳೆ. ಅದನ್ನ ಬೇಗ ಹಾಳು ಮಾಡ್ಕೊಳೋದಿಲ್ಲ, ಏನು ಕ್ಲೀನಾಗಿ ಇಟ್ಕೊತಾಳೆ. ನೋಡಿ, ಇದೆಲ್ಲ ತುಂಬ ವರ್ಷದಿಂದ ಕೊಡಿಸಿರೋದು ಅವಳಿಗೆ. ಬ್ಯಾಗ್ಗಳೆಲ್ಲ, ಪೌಚ್ ಇದೆಲ್ಲ ನಾವೆಲ್ಲೆಲ್ಲ ಟ್ರಿಪ್ಪಿಗೆಲ್ಲ ಹೋಗಿರ್ತೀವಲ್ಲ, ಅಲ್ಲಿ ಇಲ್ಲಿ ಹೋದಾಗೆಲ್ಲ ತಗೊಂಡಿರ್ತಾಳೆ ಎಲ್ಲ. ಅದು ನೋಡಿ, ಆ ಪೌಚ್ಗಳು ಎಷ್ಟು ಥರ ಇಟ್ಕೊಂಡಿರ್ತಾಳೆ ನೋಡಿ, ಎಲ್ಲ ಇಟ್ಕೊಂಡಿದ್ದಾಳೆ ಕ್ಲೀನಾಗಿ. ನೋಡಿ, ಅವಳ ಕಬೋರ್ಡಲ್ಲಿ, ಅವಳದು ಕಬೋರ್ಡಲ್ಲಿ ನೋಡಿ, ಅವಳು ಇದು ಅಂಟಿಸ್ಕೊಂಡಿದ್ದಾಳೆ, I love you mom ಅಂದ್ಬಿಟ್ಟು ಅವ್ರ ನಂದು, ಅವ್ರ ಅಪ್ಪಂದು, ಅವ್ರ ಅಮ್ಮಂದು ಫೋಟೋ ಹಾಕ್ಕೊಂಡಿದ್ದಾಳೆ. ನೋಡಿ, ಎಷ್ಟು ಕ್ಲೀನಾಗಿ ಇವತ್ತು ಕಬೋರ್ಡೆಲ್ಲ ಕ್ಲೀನ್ ಮಾಡಾಯಿತು. ನಿಮಗೆ ಈ ಥರ ಮಾಡಿ ನಿಮಗೂ ಈಸಿ ಅನಿಸುತ್ತೆ. ನಿಮ್ಮ ಕಬೋರ್ಡಾದರೂ ಪರವಾಗಿಲ್ಲ, ಮಕ್ಕಳಾದರೂ ಪರವಾಗಿಲ್ಲ, ಯಾರ್ದಾದ್ರೂ ಈ ಥರ ಜೋಡಿಸಿಟ್ಕೊಂಡ್ರೆ ಚೆನ್ನಾಗೂ ಕಾಣುತ್ತೆ, ಮೆಸ್ಸಿ ಥರ ಅನಿಸಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತಿಂದು ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? Thank you friend.